Hi, hello friends, welcome back to my channel. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದೊಳಗೆ ಒಂದು ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನನ್ನು ನಿಮ್ಗೆ ಕೊಡ್ತೀನಿ. ಅದೇನಪ್ಪ ಅಂದ್ರೆ, ಸಾಮಾನ್ಯವಾಗಿ ಪಾಲಿಸಬೇಕಾದಂತಹ vastu ಟಿಪ್ಸ್ಗಳನ್ನು ನಾನು ಹೇಳ್ಕೊಡ್ತೀನಿ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವಂತಹ ರೂಮ್ಗಳು ಯಾವ ಆಕಾರದಲ್ಲಿರಬೇಕು ಅಂತ ಹೇಳಿದ್ರೆ, ಚೌಕಾಕಾರದಲ್ಲಿ ಇರಬಹುದು, ಇಲ್ಲ ಆಯತಾಕಾರದಲ್ಲಿ ಆದರೂ ಇರಬಹುದು. ಇನ್ನು ಮನೆಯ ರೂಮ್ಗಳನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಆಮೇಲೆ ಹೆಚ್ಚು ಗಾಳಿ ಬೆಳಕು ಬರುವ ಹಾಗೆ ನೋಡ್ಕೋಬೇಕು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಭಾರವಾದಂತಹ ಉಪಕರಣಗಳಾದಂತಹ ಬೆಡ್ ಇರ್ಬೋದು, ಕಬೋರ್ಡ್ ಇರ್ಬೋದು, ಇಂತಹ ಸಾಧನಗಳನ್ನು ಮನೆಯ ನೈಋತ್ಯ ಭಾಗದಲ್ಲಿ ಇಡಬೇಕು. ಇನ್ನು ಮನೆಯಲ್ಲಿ ನೀರಿನ ಅಂಶಗಳಾದಂತಹ ಫೌಂಟೇನ್ ಇರ್ಬೋದು, ಅಕ್ವೇರಿಯಂ ಇರ್ಬೋದು, ಇಲ್ಲ ವಾಟರ್ ಪ್ಲ್ಯಾಂಟ್ಗಳಿರ್ಬೋದು, ಇವುಗಳನ್ನು ಬೆಳೆಸೋದ್ರಿಂದ ಮನೆಯಲ್ಲಿ ವಾಸ್ತುದೋಷ ನಿವಾರಣೆ ಆಗುತ್ತೆ. ನಾನಿನ್ನು ಒಂದು ಬೇರೆ ವಿಡಿಯೋದೊಳಗೆ ಅಕ್ವೇರಿಯಮನ್ನು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿಟ್ಟರೆ ವಾಸ್ತುದೋಷ ದೂರ ಆಗುತ್ತೆ, ಆಮೇಲೆ ಎಷ್ಟು ಸಂಖ್ಯೆಯಲ್ಲಿ ಮೀನುಗಳನ್ನು ಇಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಆಮೇಲೆ ಡೈನಿಂಗ್ ಟೇಬಲನ್ನು ಮನೆಯ ಮೇನ್ ಡೋರ್ ಹತ್ತಿರ ಇಡಬಾರ್ದು. ಇದರಿಂದ ಸಹಿತ ವಾಸ್ತುದೋಷ ಉಂಟಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲ್ಯಾಂಟನ್ನು ಮನೆಯಲ್ಲಿ ಒಳಗಡೆ ಇಡ್ಬೋದು. ಅದು ಎಲ್ಲಿ ಇಡಬೇಕಂತ ಹೇಳಿದ್ರೆ ಬೆಡ್ರೂಮಿನಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಆ ರೂಮ್ನಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆ ಆಗುತ್ತೆ. ಆಮೇಲೆ ಯಾವಾಗಲೂ ನಮ್ಮ ಮನಸ್ಸು ಶಾಂತವಾಗಿ ಇರುತ್ತೆ. ಆಮೇಲೆ ಒಂದು ಪಾಸಿಟಿವ್ ವೈಬ್ಸಲ್ಲಿ ಉಂಟಾಗುತ್ತೆ. ಆಮೇಲೆ ದುಡ್ಡಿನ ಒಂದು ಸಮಸ್ಯೆ ದೂರ ಆಗುತ್ತೆ. ಆಮೇಲೆ ಬೆಡ್ರೂಮಿನಲ್ಲಿ ಯಾವ ದಿಕ್ಕಿಗೆ ಇದನ್ನು ಇಡಬೇಕಂತ ಹೇಳಿದ್ರೆ ಪೂರ್ವ, ಉತ್ತರ, ದಕ್ಷಿಣ ಇಲ್ಲ ಆಗ್ನೇಯ ದಿಕ್ಕಿನಲ್ಲಿ ಈ ಮನಿ ಪ್ಲ್ಯಾಂಟನ್ನು ಇಡ್ಬೋದು. ವೀಕ್ಷಕರೇ, ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.